ಪದೇ ಪದೇ ಇಲ್ಲಿ ಮಾತುಗಳು ಕೇಳ್ತಾ ಇರ್ತೀನಿ ನಾನು. ಒಂದು ಟೂರಿಂಗ್ ಥಿಯೇಟರ್ ಐತಿ ಇಲ್ಲಿ, ನಮ್ಮ ಇಳಕಲ್ಗೆ ಒಂದು ಟೂರಿಂಗ್ ಥಿಯೇಟರ್ ಐತಿ. 6 ತಿಂಗಳಿಗೆ 4 ತಿಂಗಳಿಗೆ ಒಮ್ಮೆ ಬರ್ತೈತೆ ಅದು ಪಿಕ್ಚರ್ ಬರುತ್ತೆ, 2 ದಿವಸ ಓಡೋದಿಲ್ಲ ಅದು, ಒಂದೇ ದಿವಸ ಓಡುತ್ತೆ. ಒಂದು ಮಾಧ್ಯಮದವ್ರ ಜೊತೆಗೆ ಒಂದು ದಿವಸ ಮಾಧ್ಯಮದವ್ರು ಕರೆದು ಅದು ಪಿಕ್ಚರ್ ಓಡಿಸಿ ಊರು ಬಿಡ್ತವ್ರು ಮತ್ತೆ ಬರೋದು ಥಿಯೇಟರ್ ಅದು ಹೊಳ್ಳಿ. ಜನ ನೋಡ್ರಿ ಇಲ್ಲ, ದೊಡ್ಡ ನೋಡೋ ಇದ್ರೆ ನಿಮ್ಮನ್ನ ನಿಮ್ಮ ಪಿಕ್ಚರ್ ನಡೆಯೋದು, ನೋಡೋದು, ನಡೆಯೋದು, ಓಡೋದು. ಪಿಕ್ಚರ್ ನೋಡೋದೇ ಇಲ್ಲ. ಅವೇ 4 ಹೆಣಗಳು, ಆ 4 ಕರ್ಕೊಂಡು ಒಂದು ತಾಸಿಂದ ಒಂದು ಅರ್ಧ ತಾಸಿಂದ ಒಂದು ಪಿಕ್ಚರ್ ಓಡಿಸಿ ಹೋಗ್ಬಿಡ್ತೈತಿ ಗಾಡಿ. ಅಷ್ಟೇ ಅದು ಗಾಡಿ. ಅಭಿವೃದ್ಧಿ ಶೂನ್ಯ, ಅಭಿವೃದ್ಧಿ ಶೂನ್ಯ. ದರ್ಗಾದ ಬಗ್ಗೆ ಮಾತಾಡೋದು, ಪವಿತ್ರವಾದ ಉರುಸು ಅದರ ಸದಸ್ಯ ಮುರ್ತುಜಾ ಖಾದ್ರಿ ಅವರ ಬಗ್ಗೆ ಈ ಪುಣ್ಯಾತ್ಮನ ಶಾಪ ಇಲ್ಲತ್ತೆ ಅನ್ನೋದನ್ನು ಇವತ್ತು ಹೇಳ್ತೀನಿ. ಇವಾಗ ಹೋದ ಸಾರಿ MLA ಇದ್ದಾಗ ಹೋದಾಗ ಅಲ್ಲಿ ಹೋಗಿ ದರ್ಗಾದ್ದು ಕೀ ಹಾಕ್ಸಿದ, ಅಜ್ಜಂದು ಬಾಗಿಲ ಹಾಕ್ಸಿದ್ರು. ಆಡಳಿತಾಧಿಕಾರಿ ನೇಮಕ ಮಾಡಿ ಕಲಾಲಂತವನ್ನ ಅದು ಮಾಧ್ಯಮದೊಳಗೂ ಬಂತು. ಅದು ಯಾರ ದೋಷಕ್ಕೆ ಮಾಡಿದ್ರು, ಯಾವ ಉದ್ದೇಶಕ್ಕೆ ಮಾಡಿದ್ರು ಏನೋ ಗೊತ್ತಿಲ್ಲ. ಅಜ್ಜನ ದರ್ಗಾನ ಕಿವಿ ಹಾಕ್ಸಿದವನಿಗೆ ಹೆಂಗ ಶಾಪ ಕೊಡ್ಬೇಕು ಹಂಗ ಶಾಪ ಈ ಸಾರಿ ದೇವರು ತೋರಿಸ್ಯಾನ. ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ನಮ್ಮ ಬ್ಲಾಕ್ ಅಧ್ಯಕ್ಷರು, ನಮ್ಮ ಶರಣಪ್ಪಣ್ಣ ಅಂದಾಳ್ ಅವರು, ನಮ್ಮ ನಗರಸಭೆ ಅಧ್ಯಕ್ಷರು, ಸದಸ್ಯರು ಬಹಳಷ್ಟು ನಮ್ಮ ರಾಘು ಚಂಚ್ಮಿ, ಅಮೃತ್ ಬಿಜ್ಜನ, ನಮ್ಮ ಬ್ಲಾಕ್ ಅಧ್ಯಕ್ಷರು ಉತ್ತರ ಕೊಟ್ಟಾರ. ನಾ ಪದೇ ಪದೇ ಉತ್ತರ ಕೊಡಕ್ ಹೋಗೋದಿಲ್ಲ, ಯಾಕಂದ್ರೆ ಟೂರಿಂಗ್ ಥಿಯೇಟರ್ ಅಂತ ಹೇಳ್ಬಿಟ್ಟಿರೋದು. 6 ತಿಂಗಳಿಗೆ 3 ತಿಂಗಳಿಗೆ ಬರ್ತದೆ, ಒಂದ್ ದಿವಸ ಅಷ್ಟೇ ಪಿಕ್ಚರ್ ಅದು, ಅದು ಅರ್ಧ ತಾಸಿಂದ. ಆ ಓಡಿಸಿ ಹೋಗಿದ್ದು ಹೊಳ್ಳಿ ಯಾರು ನೋಡೋದೇ ಇಲ್ಲಲ್ಲ, ನೋಡೋದಿಲ್ಲ ಅಂತ ಇರೋದು. ಅದಕ್ಕೆ ಹೇಳ್ತಿರ್ತೀನಿ ಲೆಕ್ಕಾಳ ಲೆಕ್ಕಾಳ ಅಂತ ಯಾಕೆ ಹೇಳ್ತೀನಿ ನೋಡಿ. ಇವ್ರ ಮನೆಯಲ್ಲಿ ಮಾಡ್ಕೊಂಡ್ರಪ್ಪ ತಂದೆ ಮಗ, ಒಂದ್ ದಿವಸ ಮುಕ್ಕೋತಾರ ಇಳ್ಕಲ್ದಾಗ ಒಂದ್ ದಿವಸ ಮುಕ್ಕೊಂಡಿದ್ ನೋಡ್ರಿ ಹೋಗಿ, ಅವ್ರ ಮಜಾ ಗಿರಾಕ್ ಅಂತ ಹೇಳ್ರಿ, ಜನರ ಸಮಸ್ಯೆ ಕೇಳಂತ ಹೇಳ್ರಿ, ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ಮಾತಾಡಬೇಕು. ಅಭಿವೃದ್ಧಿ ಶೂನ್ಯ. ಈ ಮತಕ್ಷೇತ್ರದಾಗ ಈಗಾಗಲೇ ಸುಮಾರು 200 ಕೋಟಿ ರೂಪಾಯಿ ಕೆಲಸಗಳು ನಡೆದಾವ. 200 ಕೋಟಿ ಕೊಡ್ತೀನಿ ಪಟ್ಟಿ. ನಮ್ಮ ರಜಾಕ ಬ್ಲಾಕ್ ಅಧ್ಯಕ್ಷ ಹೇಳ್ಯಾರ, ಏನು ಮನೆಗೆ ಪಟ್ಟಿ ಮಾಡಿ ಕಳಿಸ್ತೀನಿ ಎಷ್ಟು ಅಭಿವೃದ್ಧಿ ಕೆಲಸಗಳನ್ನ ನನ್ನ ಅವಧಿಯಲ್ಲಿ 2013ರಿಂದ 18ರೊಳಗೆ ಏನ್ ಮಾಡಿದೆ ಇಳಕಲ್ ನಗರಕ್ಕೆ, ತಾಲೂಕಕ್ಕೆ, ಮತ್ತು ಈಗ ಕಳೆದ 23ರಿಂದ 25ಕ್ಕೆ ಬಂದೀವಿ. ಈ 2 ವರ್ಷದಲ್ಲಿ ಏನೇನು ಮಾಡಿದೀವಿ ಅನ್ನೋದು ತೋರಿಸ್ತೀವಿ, ಎಷ್ಟು ಅಭಿವೃದ್ಧಿ ಮಾಡಿದ್ವಿ. ಗ್ಯಾರಂಟಿ ಯೋಜನೆ ಕೊಡ್ತೀವಿ ನಾವು, 5 ಗ್ಯಾರಂಟಿ ಸಮರ್ಪಕವಾಗಿ ಜನರಿಗೆ ಮುಟ್ತಾ ಇದೆ. ನಮ್ಮ ಮೊನ್ನೆ ಆಯೋಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅದನ್ನು ಮುಂದುವರಿಸಿದ್ದಾರೆ, ಅದಕ್ಕೆ ಹೊಳ್ಳಿ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬ ಮನೆಗೆ ನೇರವಾಗಿ ಒಬ್ಬ ಮಹಿಳೆ ಅಕೌಂಟಿಗೆ 2,000 ರೂಪಾಯಿ ಎಲ್ಲರೂ ಈ ದೇಶದಲ್ಲಿ ಹೋಗ್ತಾ ಇದೆ ಅದು ಕರ್ನಾಟಕ ರಾಜ್ಯ ಸರ್ಕಾರದ ಮಾತ್ರ. 5 ಗ್ಯಾರಂಟಿ ಒಂದು ಮತಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ 250 ಕೋಟಿ ರೂಪಾಯಿ ಆಗತ್ತೆ. ಈ ರೀತಿ 224 ಕ್ಷೇತ್ರಗಳು ಎಷ್ಟಾಯ್ತು ದುಡ್ಡು? ಇದು ಅಭಿವೃದ್ಧಿ ಅಲ್ಲ. ಇವ್ರು ಮಾತಾಡೋದು ಅಂತ ನಾನು ಹೇಳ್ತಾರೆ ಆಯೋಗಕ್ಕೆ ಅದು ಹಲಾಲ್ ಹಲಾಲ್ ಬಜೆಟ್ ಅಂದ್ರೆ ಹಲಾಲ್ ಅಂದ್ರೆ ಏನು? ಇವ್ರಿಗೆ ಹಲಾಲ್ ಅಂದ್ರೆ ಗೊತ್ತಿಲ್ಲ ಇವ್ರಿಗೆ. ಹಲಾಲ್ ಅಂದ್ರೆ ಪರಿಶುದ್ಧವಾಗಿರುವಂತದ್ದಕ್ಕೆ ಹಲಾಲ್ ಅಂತ ಹೇಳ್ತಾರೆ. ಅಂದ್ರೆ ಸ್ವಚ್ಛವಾಗಿ ಪರಿಶುದ್ಧವಾದ ಬಜೆಟ್ ಅನ್ನು ಯಾರು ಮಂಡಿಸ್ಯಾರ ಈ ರಾಜ್ಯದಲ್ಲಿ? ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರನ್ನು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ. ಅದು ಪರಿಶುದ್ಧವಾದ ಬಜೆಟ್ ಅದು. ಅದಕ್ಕೆ ಹಲಾಲ್ ಅಂದ್ರೆ ಅವ್ರು ತಪ್ಪಲ್ಲ ಪಾಪ ಬಿಜೆಪಿ ಅವರಿಗೆ. ಅಶೋಕ, ಅವ್ರು ಸಿಟಿ ರವಿ ಅವ್ರು ಹೊಯ್ಕೊಳ್ಳೋದು ಬಿಟ್ರೆ ಕೆಲಸನೇ ಇಲ್ಲ. ಇವ್ರಿಗೂ ಹೊಯ್ಕೊಳಕ್ ಹಚ್ಚಾರ ಜನ, ಮತ್ತೆ ಇವ್ರು ಹೊಯ್ಕೊಂತಾರೆ ಬಂದು ಅವಾಗ ಅವಾಗ. ಇವ್ರು ಹೊಯ್ಕೊಳ್ಳೋದು ಹೊಯ್ಕೊಳ್ಳೋ ಏನ್ ಮಾಡೋಕ್ಕಾಗಲ್ಲ ನಾವು. ಅವ್ರಿಗೆ ನಾ ಶಬ್ದ ಬಳಸ್ಬಾರ್ದು ಅಂತೀನಿ, ಗೌರವ ರೀತಿ ಅಂತ ಬಳಸ್ಬೇಕಂತೀನಿ. ಅವ ಶಾಸಕ, ಅವ MLA ಏನೇನೋ ಮಾತಾಡ್ತಾನ ಅವ್ರು ರುಚಿ ರುಚಿ. ಒಂದು ಕೈ ನಿಂತಿಲ್ಲ, ಗೋಡೆ ನಿಂತಿಲ್ಲ ನೀನ ನೆಟ್ಟಗ ಮಾತಾಡಕ್ ಹೋಗ್ತಾನ. ಅದಕ್ಕೆ ಹೇಳಕತ್ತೀನಿ, ನೀವು ಉತ್ತರ ಕೊಟ್ರೆ ಎಷ್ಟು ಉತ್ತರ ಕೊಡ್ಬೇಕಾಗೈತಿ ನಮ್ಮ ರಜಾಕ ಶರಣಪ್ಪಣ್ಣ ಅಂಬೇಳವರು ಏನೇನು ಕೊಟ್ರೆ ಇದು ಅಭಿವೃದ್ಧಿ ಅಂತಾರ. ಎಲ್ಲಾ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು. MLA ಆದ ಒಂದು ಕೆಲಸ ಶಾಸನದ ಬಗ್ಗೆ ಮಾತಾಡೋಣ, ಏನು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಬಗ್ಗೆ ಇದು ಅರಿವೇ ಇಲ್ಲ ಅವನಿಗೆ. ಶಾಸಕ ಅಂದ್ರೆ ಬರೇ ಶಾಸನ ಸಭೆಯಲ್ಲಿ ಕುತ್ಕೊಂಡು ಶಾಸನ ಮಾಡುವಂಥದ್ದಲ್ಲ. ಮತಕ್ಷೇತ್ರದಾಗ ನಮ್ಮನ್ನ ಯಾಕೆ ಮತಕ್ಷೇತ್ರ ಹುಣಸೂರು ಮತಕ್ಷೇತ್ರದ MLA ಯಾಕಂತಾರ? ಇವಾಗ ಹುಣಸೂರು ಮತಕ್ಷೇತ್ರದ MLA ಆಗಿದ್ದಲ್ಲ 3 ಸಾರಿ, ಏನ್ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಗೊತ್ತಿಲ್ಲ ನಮಗೆ, ಏನೇನು ಜವಾಬ್ದಾರಿಗಳು ಅನ್ನೋದು ಗೊತ್ತಿಲ್ಲ. ಜವಾಬ್ದಾರಿಗಳು ಇದ್ದವರು ಗೊತ್ತಿರುತ್ತದು. ಇವತ್ತು ಪ್ಲಾಟ್ ಎಣಿಸಾಕ ನಿಮ್ಮ ಅಪ್ಪನ ಮನೆ ನಾನು ನಿಂದಿರಿಸ್ತೀನಿ, ನಿನ್ ತಾಕತ್ತಿದ್ರೆ ಕೊಡಿಸ್ ನೋಡು, ನಾ ಅದಕ್ಕೆ ಹೇಳ್ತೀನಿ, ನಿನ್ ತಾಕತ್ತಿದ್ರೆ ಕೊಡಿಸು. ಅದಕ್ಕೆ ನಿಂದಿರ್ತೀನಿ ಅನ್ನೋ ಕಾರಣ ಐತೆ ನನ್ನ ಹತ್ರ. ನಾನು ಈ ವೇದಿಕೆ ಮುಖಾಂತರ ಇನ್ನೊಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವಾಗ ನಾನು ಸುಮ್ಮನೆ ಯಾರ ಕಡೆನೂ ನಾವು ಭ್ರಷ್ಟಾಚಾರ ಮಾಡುವಂತ ಕೆಲಸ ಮಾಡಿಲ್ಲ. ಆರೋಪ ಮಾಡ್ತಾನೆ, ನೀನ್ ತಾಕತ್ತಿದ್ರೆ ಒಂದರ ಪ್ರೂಫ್ ಮಾಡಂತ ಹೇಳಿ ನನ್ನ ವಿರುದ್ಧ ಯಾವ ಆರೋಪ ಮಾಡ್ತಾನಲ್ಲ, ಒಂದರ ಬಂದು ಅದಕ್ಕೆ ಒಂದು ದಾಖಲೆ ಬೇಕು. ಏನಿಲ್ಲ ಅಂದ್ರೆ ಸುಮ್ಮನೆ ಮಾತಾಡೋದು, ನಿರಾಧಾರ ಆ ಆರೋಪಗಳನ್ನು ಮಾಡ್ತಾ ಹೋಗೋದು. ಒಟ್ಟು ಅದೊಂದು ಕಲ್ತು ಬಿಟ್ರ ಟೂರಿಂಗ್ ಥಿಯೇಟರ್ 4 ತಿಂಗಳು ಒಂದು ಬರ್ತಾನ. ಜಪಾನ್ಗೆ ಹೋಗಿದ್ದಾನೆ, ಜಪಾನ್ಗೆ ಎದಕ್ಕೆ ಹೋಗಿದ್ದಪ್ಪ? ಜಪಾನ್ ಹೋಗಿದ್ದಾರೆ ನೀನು MLA ಮಾಡಿದವರು, ಜಪಾನ್ ಇಳಕಲ್ ಮಾಡಿದವರು. ಜಪಾನ್ಗೆ ಹೋಗಿದ್ದೆ ನಾನು, ಅಲ್ಲಿ ಫಾರಿನ್ಗೆ ಹೋಗಿದ್ದೆ. ನೀನು ಫಾರಿನ್ಗೆ ಹೋಗಿ ಏನ್ ಮಾಡ್ಬೇಕು? ನುಗ್ಗು ನಾನು ದೇಶ ಅಡ್ಡಾಡಿ ಬಂದೀನಿ, ನಾನು ಇಡೀ ಜಗತ್ತ ಅಡ್ಡಾಡಿ ಬಂದು ಮಗ ನಾ ಅದೀನಿ. ನೀನು ಈಗ ಒಂದು ಫಾರಿನ್ ಹೋಗಿ ಜಪಾನ್ಗೆ ಹೋಗಿದ್ರೆ ಭಾರಿ ಆತನ. ಎಷ್ಟು ಹೋಗಿ ನಾನು ತೋರಿಸ್ದ. ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕಷ್ಟೆ, ಏನು ಅಭಿವೃದ್ಧಿಗಳು ಆಗ್ತಾ ಇದ್ದಾವೆ. ಸುಮ್ಮನೆ ಏನೇನೋ ವಿನಾಕಾರಣ ಆರೋಪ ಮಾಡೋದು. ಇವತ್ತು ಯಾಕೆ ಈಗ ನೀರು ಕೇಳ್ತಾರೆ ನಮ್ಮ ಮನೆ ಎಲ್ಲಾರು ಬಂದು ಪ್ಲಾಟ್ ಮಾಡಿದ್ರು, ಅಲ್ಲಿ ಸೈಟ್ ತಗೊಂತಾರ, ಮನಿ ಕಟ್ತಾರ, ರಸ್ತಾ ಮಾಡಿಕೊಡ್ರಿ, ನೀರ್ ಕೊಡ್ರಿ, ಕರೆಂಟ್ ಕೊಡ್ರಿ, ಚರಂಡಿ ಮಾಡ್ರಿ ಅಂತ ಯಾರಿಗೆ ಕೇಳ್ತಾರಪ್ಪ? ಜನಪ್ರತಿನಿಧಿ ಕೇಳ್ಬೇಕಲ್ಲ, ಒಂದು ನಗರಸಭೆ ಅಧ್ಯಕ್ಷರಿಗೆ ಕೇಳ್ಬೇಕು, ಮೆಂಬರ್ ಕೇಳ್ಬೇಕು, ಇಲ್ಲ MLA ಕೇಳ್ಬೇಕು. ಇದು MLA ಕರ್ತವ್ಯ. ಶಾಸನ ಸಭೆಯಲ್ಲಿ ಕೂತ್ಕೊಂಡು ಶಾಸನ ಮಾಡ್ಬೇಕಂತ. ಶಾಸನ ಮಾಡೋದಲ್ಲ, ಇಲ್ಲಿ ಶಾಸನ ಮಾಡೋದು ನನಗೆ ಗೊತ್ತೈತಿ, ನಿನಗೆ ಗೊತ್ತಿಲ್ಲ, ಅದಕ್ಕೆ ಮುಚ್ಕೊಂಡೆ.
ನಿನಗೆ ಹೇಳ್ತೀನಿ, ನಿನಗೆ ಶಾಸನ ಅಂದ್ರೆ ಗೊತ್ತಿಲ್ಲ, ಕಲ್ತೇ ಇಲ್ಲ ನೀನು. ನೀನು ಇನ್ನೊಬ್ಬ ಚೀಟಿ ಕೊಟ್ಟಾಗ ಮಾತಾಡೋ ಮನುಷ್ಯ ನೀನು, ನಾ ಮನುಷ್ಯ ಅಲ್ಲ. ನನ್ನ ಸ್ವಂತ ವಿವೇಚನೆ, ಸ್ವಂತ ಬುದ್ಧಿ, ಸ್ವಂತ ಇಚ್ಛಾಶಕ್ತಿ ಅಂತ ಕೆಲಸ ಮಾಡುವಂತ ನಾನೊಬ್ಬ ಶಾಸಕ ಅನ್ನೋ ಮಾತನ್ನು ಜನರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನಿನ್ನ ಇನ್ನೊಬ್ರು ಚೀಟಿ ಕೊಟ್ಟಿದ್ದು, ಇನ್ನೊಬ್ರು ಕಿವಿಯಾಗಿ ಹೇಳಿದ್ದು ಕೇಳಿ ಮಾತಾಡುವಂತ ಮನುಷ್ಯ ನಾನಲ್ಲ. ಇನ್ನೊಂದು ಹೇಳ್ತೀನಿ, ದಡ್ಡ, ನೀನು ತಿಳ್ಕೊ, ಮತ್ತೆ ಪದೇ ಪದೇ ನನ್ ತಡೆಯಕ್ಕೆ ಹೋಗ್ಬೇಡ. ತಡೆಯಿದ್ರೆ ನೀನು ಮರ್ಯಾದೆ ತಗೊಟ್ಟಿ, ಮರ್ಯಾದೆ ತಗೊಂತ ಗ್ಯಾರಂಟಿ ನನ್ನ ಕೈಯಾಗಿ. ಯಾಕಂದ್ರೆ ನಿನಗೆ ಎಷ್ಟು ದೇವರು ಮರ್ಯಾದೆ ಕೊಟ್ಟು ನನಗೂ ಅಷ್ಟೇ 10 ಪಟ್ಟು ಮರ್ಯಾದೆ ಕೊಟ್ಟಾನ. ನಿನಗೆ ಎಷ್ಟು ರಾಜಕೀಯ ಇತಿಹಾಸ ಐತಿ, ನನ್ನ ಇತಿಹಾಸ ಎಷ್ಟೈತಿ ತೋರಿಸ್ತೀನಿ ಬಾ. ನನ್ನ ರಾಜಕೀಯ ಇತಿಹಾಸ ಈ ತಾಲೂಕ್ನಾಗ 50 ವರ್ಷ ಐತಿ, ನಿಂದ ಎಷ್ಟೈತಿ? ಇಲ್ಲ 14-13 ವರ್ಷ ಕಿಶಾಕ. ಅದು ಬಿಟ್ಟು ಮತ್ತೆ ಐತಿ ಅಂತ ಎಷ್ಟು ಮಾತಾಡ್ತಾರೆ ಶಾಸನದ ಬಗ್ಗೆ, ನ್ಯಾಯಾಂಗದ ಬಗ್ಗೆ, ಕಾರ್ಯಾಂಗದ ಬಗ್ಗೆ. ಗೌರವ ಇರಲಿಲ್ಲ. ಶಾಸನ ಅಂದ್ರೆ ಗೊತ್ತಿಲ್ಲ ನಿಮ್ಗೆ ಮೊದಲು. ಏನು ಒಬ್ಬ MLA ಕರ್ತವ್ಯ ಏನು ಅನ್ನೋದು ಜವಾಬ್ದಾರಿ ಗೊತ್ತಿದ್ರಲ್ಲ, ಇದು ಅಭಿವೃದ್ಧಿ. IB ಇರ್ಬೋದು, ಸಾಲ ಇರ್ಬೋದು, ಕಾಲೇಜ್ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು. ಎಷ್ಟು ಕೊಡ್ಲಿ, ಎಷ್ಟು ಉದಾಹರಣೆ ಕೊಡ್ಲಿ ನಾನು? 13 ಕೋಟಿ DMF fund ಹಂಗೆ ಇಟ್ಕೊಂಡು ಕೂತಿದ್ದಲ್ಲಪ್ಪ ಈ ವರ್ಷ ಒಬ್ಬ MLA ಆಗಿ. ಇದು ನೀನು ಶಾಸನ ಯಾರು ಮಾಡ್ಬೇಕಂದ್ರೆ DMF fund ಖರ್ಚು ಮಾಡುವಂತ ಯಾರಿಗೈತಿ? ನಗರಸಭೆ ಮೆಂಬರ್ಗೆ ಐತೆ, ಸದಸ್ಯಗೆ ಐತೆ. MLA ತೆಗಿಬೇಕಂದ್ರೆ MLA ಅಧ್ಯಕ್ಷತೆಯಲ್ಲೇ ಆಗ್ಬೇಕು ಅವೆಲ್ಲ. ಎಲ್ಲ ಕಾರ್ಯಗಳು ಇವತ್ತು KDP ನಡೀತೈತಿ, ಯಾರ ಅಧ್ಯಕ್ಷತೆಯಲ್ಲಿ ನಡೀತೈತಿ? ಯಾರ ಅಧ್ಯಕ್ಷತೆಯಲ್ಲಿ ನಡೀತೈತಿ? MLAನ ಬೇಕಲ್ಲಿ. ತಾಲೂಕಿನ ಅಭಿವೃದ್ಧಿಯನ್ನು ಎಲ್ಲ ಹಿತದೃಷ್ಟಿಯಿಂದ ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡುವಂತ ಜವಾಬ್ದಾರಿ ಯಾರ್ದು? ಅದು ತಾಲೂಕಿನ ಒಬ್ಬ ಏನು ಶಾಸಕ ಕರ್ತವ್ಯ. ಅದು ಬಿಟ್ಟು ಏನು ಮಾತಾಡೋದು? ಶಾಸಕ ಅಲ್ಲಿ ಮಾಡ್ಬೇಕಂತ, ಅಲ್ಲಿ ಮಾಡಕ್ಕೆ ಅಲ್ಲಿ ಮಾಡ್ತೀನಿ ನಾನು. ನಿನ್ನಂಗೆ ಒಂದ್ ದಿವ್ಸ ಬಾಯಿ ತೆಗೆದಿಲ್ಲ ವಿಧಾನಸೌಧದಾಗ ಹೋಗಿ. ನಾ ಬಾ, ಎಷ್ಟು ಸರಿ ತೆಗಿತೀನಿ, ಎಷ್ಟು ಸರಿ ನಾ ಎದ್ದು ನಿಂದಿರ್ತೀನಿ ಸದನದಲ್ಲಿ ಅನ್ನೋದು ನೋಡು. ನಿಮ್ಗೆ ಹೇಳ್ತೀನಿ ನಾನು. ನೀನ್ ಮಾತಾಡೋದು ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ನೀನು ಶಾಸಕರಾಗ ಅರ್ಹತೆ ಇಲ್ಲ ನಿನಗೆ ಮೊದಲಕ್ಕೆ. ಫಸ್ಟ್ ನಾನು ಇದೇ ಓಪನ್ ಆಗಿ ಚಾಲೆಂಜ್ ಮಾಡ್ತೀನಿ. ನೀನು ಶಾಸಕರ ಬಗ್ಗೆ ಮಾತಾಡ್ತೀಯಲ್ಲ, ನಮ್ಮ ಹುಡುಗರು ಹೇಳ್ಯಾರ ವೇದಿಕೆ ಹಾಕ್ತೀನಿ ಬಾ, ಮತ್ತೊಮ್ಮೆ ಕರಿತೀನಿ ನೀನು ತಾಕತ್ತಿದ್ರೆ ನಾನಾ ರೊಕ್ಕ ಖರ್ಚು ಮಾಡಿ ವೇದಿಕೆ ಹಾಕ್ತೀನಿ, 3 ವೇದಿಕೆ ಹಾಕ್ತೀನಿ ಬಾ. ನಿಂದು ಏಟು ತೊಗೊಂಬರ್ತಿ ಇತಿಹಾಸ ತುಂಬ ನನಗೆ ಉತ್ತರ ಕೊಡೋಕೆ ರೆಡಿ ಇದೆ. ಅದಕ್ಕೆ ಪದೇ ಪದೇ ಈ ಸುಳ್ಳು ಆರೋಪಗಳನ್ನ ಯಾರೋ ಬಂದು ಹೇಳ್ತಾನೆ ಅಂತ ಕಿವಿ ಕೇಳೋದು ಇವೆಲ್ಲ ಮಾಡೋದನ್ನ ಬಿಡಬೇಕು. ನಿನ್ಗೆ ವಯಸ್ಸಾಗೈತಿ, 63 ಚಾಲೂ ಆಗೈತಿ ನಿನಗೆ, 64 ಇರ್ಬೇಕು ಈಗ, 67, 63 ಪೂರ ಚಲೋ ಆಗೈತಿ, 60ಕ್ಕೆ ಚಲೋ ಆಗಿತ್ತು. ಮತ್ತೆ ಇನ್ನು 5-7 ವರ್ಷ ಏನು ಉಳಿತೈತಿ? 63 ಚಲೋ ಆಗೈತಿ. ಅದಕ್ಕೆ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಎಷ್ಟು ಗೌರವ ನೀ ಕೊಡ್ತೀವಿ ಅಷ್ಟು ಗೌರವ ನಾ ಕೊಡ್ತೀವಿ. ಇಲ್ಲಾಂದ್ರೆ ನೀ ಅಂತಂದ್ರೆ ನನಗೆ ದಡ್ಡನ ಅನ್ನವ, ಯಾಕಂದ್ರೆ ನೀ ದಡ್ಡನ ದಡ್ಡ MLA, ನೀನು ಶಾಸಕ ಒಳ್ಳೆ ಯಾಕೆ ಸಾಧ್ಯ ಇಲ್ಲ, ನೀನು ಅರ್ಹತೆ.